ಸ್ನೇಹಿತರೆ ನಮಸ್ಕಾರ. ಯಾರಾದರೂ ತುಮಕೂರಿನಲ್ಲಿ ಕಡಿಮೆ ರೆಂಟ್ಗೆ PG ಹುಡುಕ್ತಾ ಇದ್ದೀರಾ? ಈ ವಿಡಿಯೋನ ಕೊನೆವರೆಗೂ ನೋಡಿ. PG ಹೇಗಿರುತ್ತೆ, PGಲಿ ಏನೆಲ್ಲ ವ್ಯವಸ್ಥೆ ಇರುತ್ತೆ, ಊಟ ಹೇಗಿರುತ್ತೆ ಕಂಪ್ಲೀಟ್ ತೋರಿಸ್ತೀನಿ. ಇದೇ ಥರದ ಯೂಸ್ಫುಲ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್, ಆಯಿತಾ? ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದು ತುಮಕೂರಿನ SITನಲ್ಲಿ ಬರುವ PG. Bus ಸ್ಟ್ಯಾಂಡಿಂದ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ, ಏನೊಂದು ಅರ್ಧ ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಇದು ಸಾಗರ್ PG ಅಂತ. ಇವ್ರದ್ದು ಒಂದು 3 ಬಿಲ್ಡಿಂಗ್ ಇದೆ, 2 ಶೇರಿಂಗು, 3 ಶೇರಿಂಗು, 4 ಶೇರಿಂಗ್ ಅಂತ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವೇ ಸೆಲೆಕ್ಟ್ ಮಾಡ್ಕೋಬೋದು. 2 ಶೇರಿಂಗ್ ಬಿಟ್ಟು ಬಂದ್ಬಿಟ್ಟು 5,000 ಪರ್ ಮಂತು, ಅಥವಾ 3 ಅಥವಾ 4 ಶೇರಿಂಗ್ಗೆ 4,500 ಇದೆ. ಸ್ನೇಹಿತರೆ, ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ ನಿಮಗೆ ಈ PGಲಿ ಯಾವುದೇ ಥರದ ಅಡ್ವಾನ್ಸ್ ಇರೋದಿಲ್ಲ. ನೀವೇ ಡೈರೆಕ್ಟಾಗಿ ಜಾಯಿನ್ ಆಗ್ಬೋದು. ತಿಂಗಳ ತಿಂಗಳ ನೀವು ಕರೆಕ್ಟಾಗಿ ಪೇಮೆಂಟ್ ಕಟ್ಟಿದ್ರೆ ಸಾಕು. ಸ್ನೇಹಿತರೆ, ರೈಟ್ಗೆ SIT juice centre ಇದೆ, ಅದರ ಪಕ್ಕದಲ್ಲಿ ಬರೋದೇ ಸಾಗರ್ PG ಅಂತ ನೋಡ್ತಾ ಇರ್ಬೋದು ನೀವು. ಸರಿ ಆಯ್ತು, ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಏನಿದೆ ಅಂದರೆ, ಈ ರೈಟ್ ಸೈಡ್ಗೆ ಇದೆಯಲ್ಲ, ಇದು ಆಫೀಸ್ ರೂಮು ನೋಡಿ. ಗಾಡಿ ಪಾರ್ಕಿಂಗ್ ಕೂಡ ಮಾಡ್ಬೋದು ಇಲ್ಲೇನೆ. ಇದು ಫಸ್ಟ್ ಫ್ಲೋರು, ಇದು ಸೆಕೆಂಡ್ ಫ್ಲೋರ್ ಗೈಸ್. ನೋಡ್ತಾ ಇರ್ಬೋದು ನೀವು ರೂಮ್ನ. ಇದು ಸೆಕೆಂಡ್ ಫ್ಲೋರಲ್ಲಿ ಮೂಲೆಯಲ್ಲಿ ಕಾರ್ನರ್ ಇದೆಯಲ್ಲ ಆ ಥರ ನೋಡಿ. ಈ ಕಡೆನೂ ಕೂಡ ರೂಮ್ಗಳಿದೆ. ಇನ್ನೊಂದು 40ರಿಂದ ಒಂದು 50 ರೂಮ್ ಇದೆ ಗೈಸ್ ಇದರಲ್ಲಿ. ಇದು 2 ಶೇರಿಂಗ್ ಆಯ್ತಾ, ಈ ರೂಮು 2 ಶೇರಿಂಗ್, ನಾವಿರೋದು 2 ಶೇರಿಂಗು ನೋಡಿ. ಇದು ಫ್ರೀ ವೈಫೈ ಸ್ನೇಹಿತರೆ, PGಲಿ ಸಿಗೋದು ಫ್ರೀ ವೈಫೈ. ನೀವು 24 ಗಂಟೆ ಯೂಸ್ ಮಾಡಿದ್ರು ಕೂಡ ಯಾರು ಏನೂ ಕೇಳಲ್ಲ, ನೀವು ಎಷ್ಟು ಬೇಕಾದ್ರೂ ಯೂಸ್ ಮಾಡ್ಬೋದು, ಫುಲ್ ಫ್ರೀ. ಸ್ನೇಹಿತರೆ, ಇದು ರೂಮ್ ಒಳಗಡೆ, ಇದು 2 ಶೇರಿಂಗು ನೋಡ್ತಾ ಇರ್ಬೋದು ನೀವು. ಬೆಡ್ಶೀಟು, ದಿಂಬು ಎಲ್ಲ ಅವರೇ ಕೊಡ್ತಾರೆ. ಬೆಡ್ಶೀಟ್ ನೀವೇ ತರಬೇಕಾಯ್ತಾ, ನೀವೇ ತಂದರೆ ಸೇಫ್ಟಿ. ನೋಡಿ, ಬಟ್ಟೆ ಹಾಕೊಳಕ್ಕೆಲ್ಲ ವ್ಯವಸ್ಥೆ ಹೇಗಿದೆ ಅಂತ. ಚಾರ್ಜರ್ ಇದೆ, ಲೈಟು ಯಾವಾಗಲೂ 24x7 current ಹೋಗೋದಿಲ್ಲ. ಪ್ಲಗ್ ಇದೆ. ಇದು ರೂಮ್ ಒಳಗಡೆ ಬಾತ್ರೂಮು, ಅಟ್ಯಾಚ್ ಬಾತ್ರೂಮು. ಬಾತ್ರೂಮು toilet ನೋಡಿ, ನೀರು ಬರುತ್ತೆ 24x7 ನೀರು, ನೀರಿಗೇನು ಕೊರತೆ ಇಲ್ಲ. ಇದು ಗೀಸರ್ ಸ್ನೇಹಿತರೆ, 24x7 ಬಿಸಿನೀರು ಬರುತ್ತೆ. ಬಿಸಿನೀರಿಗೆ ಯಾವುದೇ ಕೊರತೆ ಇಲ್ಲ, ಆರಾಮ ಬಿಸಿನೀರು ಸ್ನಾನ ಮಾಡ್ಬೋದು ನೀವು ಡೈಲಿ. ಸ್ನೇಹಿತರೆ, ಇದು ತಟ್ಟೆ ತೊಳೆಯೋ ಜಾಗ, ಊಟ ಮಾಡಿದ ತಟ್ಟೆ ತೊಳೆಯೋ ಜಾಗ ಇದು. ನೋಡಿ, ಸರ್ಪೆಲ್ಲ ಇಟ್ಟವ್ರೆ, ಆರಾಮ ನೀವೇ ತೊಳ್ಕೊಬೋದು. ಇದು ತಟ್ಟೆ ಇಡುವ ಸ್ಥಳ. ನೀವು ಊಟ ಮಾಡಿದ ತಟ್ಟೆನ ಇಲ್ಲೇ ಇಡ್ಬೇಕು ನೀವು.
ಸ್ನೇಹಿತರೆ, ಇದು ಅಡುಗೆ ಕೋಣೆ. ಅಡುಗೆ ಹೇಗಿದೆ ಅಂತ ತೋರಿಸ್ತೀನಿ. ಇದು ರೈಸು ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದೆ, ಒಂದು ಮಧ್ಯಾಹ್ನ ಆಗಿದೆಯಲ್ಲ, ಸೊ ಅದಕ್ಕೆ. ಇದು ಟಿಫನ್ನು, ಇದು ಸಾಂಬಾರು ಆಯಿತಾ, ರಸಮ್ ಅನ್ಸುತ್ತೆ, ರಸಮ್ ಇದು. ಇದು ಸಾಂಬಾರು, ಹೆಸರು ಕಾಳು ಸಾಂಬಾರು, ಇದು ಉಪ್ಪಿನಕಾಯಿ. ಸ್ನೇಹಿತರೆ, ಊಟ ಮಾತ್ರ ಸೂಪರಾಗಿದೆ ಆಯಿತಾ, ಚೆನ್ನಾಗಿದೆ ಊಟ. ಒಳ್ಳೆ PGಲಿ ಒಳ್ಳೆ ಊಟ ಕೊಡ್ತಾರೆ ಈ PGಲಿ ಮಾತ್ರ. ಊಟಕ್ಕೇನು ಕೊರತೆ ಇಲ್ಲ. ಬೇರೆ ಕಡೆ PGಗೆ ಹೋದರೆ ನೀವು ಊಟ ಮಾಡೋಕ್ಕಾಗೋದಿಲ್ಲ, ಆ ಥರ ಮಾಡ್ತಾರೆ. ಇಲ್ಲಿ ಪರವಾಗಿಲ್ಲ, ಒಂದು ರೇಂಜಿಗೆ ತಿನ್ಬೋದು ಸ್ನೇಹಿತರೆ. ನೋಡಿ, ಯಾರಾದರೂ ಬರಂಗಿದ್ರೆ, ಯೂಸ್ಫುಲ್ ಇನ್ಫಾರ್ಮೇಷನ್ ವೀಡಿಯೋ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ಒಂದು ನಿಮ್ಗೆ ಯೂಸ್ಫುಲ್ ಕಂಟೆಂಟನ್ನು ನಾನು ಕೊಡ್ತೀನಿ, ಸಪೋರ್ಟ್ ಮಾಡಿ ಗೈಸ್. ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ. ಸ್ನೇಹಿತರೆ, ಯಾರಾದರೂ ಈ PG ಸೇರ್ಕೊಳ್ಳೋರಾದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಗ್ರೂಪ್ ಇದೆ, ಅದಕ್ಕೆ ಜಾಯಿನ್ ಆಗಿಬಿಟ್ಟು ನೀವು ಅಲ್ಲಿ ನಂಬರ್ ಇದೆ ಅವ್ರದ್ದು, ಸಾಗರ್ PG ಅಂತ ಹಾಕಿರ್ತೀನಿ. ಫಾಲೋ ಅದೇ ಥರ ವಾಟ್ಸಪ್ ಫಾಲೋ ಮಾಡಿಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಅದೇ ಥರ ನೀವು ನಂಬರ್ ಕೇಳ್ಬಿಟ್ಟು ನೀವು ಫೋನ್ ಮಾಡಿ, ಅವ್ರಿಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತಾರೆ.